ಕೋರ್ಟ್ ಆದೇಶ ಮೀರಿಯೂ ಕರ್ನಾಟಕ ರಕ್ಷಣಾ ವೇದಿಕೆಯ ಹೆಸರನ್ನು ಕೆಲವರು ದುರುಪಯೋಗ ಮಾಡಿಕೊಳ್ಳುತ್ತಿದ್ದು, ಕೊಡಗಿನಲ್ಲೂ ಒಬ್ಬ ವ್ಯಕ್ತಿಯ ವಿರುದ್ಧ ಪೊಲೀಸ್ ಇಲಾಖೆಗೆ ದೂರು ನೀಡಲಾಗಿದೆ ಎಂದು ಕರ್ನಾಟಕ ರಕ್ಷಣಾ ವೇದಿಕೆಯ ಮೈಸೂರು ಜಿಲ್ಲಾಧ್ಯಕ್ಷ ಪ್ರವೀಣ್ ಕುಮಾರ್ Madikeri ಯಲ್ಲಿ ಹೇಳಿದ್ದಾರೆ. ಮಾಧ್ಯಮಗೋಷ್ಠಿಯಲ್ಲಿ ಮಾತನಾಡಿದ ಅವರು, ನಾರಾಯಣಗೌಡ ಸ್ಥಾಪಿಸಿದ ಕರ್ನಾಟಕ ರಕ್ಷಣಾ ವೇದಿಕೆಯ ಹೆಸರನ್ನು ಶಿವರಾಮೇಗೌಡ ಮತ್ತು ಪ್ರವೀಣ್ ಶೆಟ್ಟಿ ಎಂಬುವರು ಪ್ರತ್ಯೇಕ ಬಣಗಳಾಗಿ ರೂಪಿಸಿಕೊಂಡಿದ್ದು, ಇದರ ವಿರುದ್ಧ ರಿಜಿಸ್ಟ್ರಾರ್ ಅವರಿಗೆ ದೂರು ನೀಡಲಾಗಿತ್ತು. ಆ ವೇಳೆ ನಾರಾಯಣಗೌಡ ಅವರೇ ರಕ್ಷಣಾ ವೇದಿಕೆ ಅಧ್ಯಕ್ಷ ಎಂದು ರಿಜಿಸ್ಟ್ರಾರ್ ಆದೇಶಿಸಿದ್ದರು. ಬಳಿಕ ಪ್ರಕರಣದ ಬಗ್ಗೆ ಹೈಕೋರ್ಟ್ಗೆ ದೂರು ನೀಡಿದ್ದು, 2018ರವರೆಗೂ ವ್ಯಾಜ್ಯ ನಡೆದು ನಾರಾಯಣಗೌಡ ಸ್ಥಾಪಿಸಿದ ಕರ್ನಾಟಕ ರಕ್ಷಣಾ ವೇದಿಕೆ ಹೆಸರನ್ನು ಬೇರೆಯವರು ಬಳಸದಂತೆ ಕೋರ್ಟ್ ತೀರ್ಪು ನೀಡಿತ್ತು. ವಾಸ್ತವಾಂಶ ಹೀಗಿದ್ದರೂ ಶಿವರಾಮೇಗೌಡ ಮತ್ತು ಪ್ರವೀಣ್ ಶೆಟ್ಟಿ ಸಂಘಟನೆಯನ್ನು ಒಡೆಯುವ ಉದ್ದೇಶದಿಂದ ಕರ್ನಾಟಕ ರಕ್ಷಣಾ ವೇದಿಕೆಯ ಲಾಂಛನವನ್ನು ಕಾನೂನಿಗೆ ವಿರುದ್ಧವಾಗಿ ಬಳಸಿಕೊಳ್ಳುತ್ತಿದ್ದಾರೆ ಎಂದು ಪ್ರವೀಣ್ ಕುಮಾರ್ ಆರೋಪಿಸಿದರು. ರಾಜ್ಯದ 30 ಜಿಲ್ಲೆಗಳಲ್ಲೂ ಇದರ ವಿರುದ್ಧ ಆಯಾ ಎಸ್ಪಿ ಮತ್ತು ಡಿಸಿಗೆ ದೂರು ನೀಡಲಾಗಿದೆ. Kodagu ಜಿಲ್ಲೆಯಲ್ಲೂ ಸೋಮವಾರಪೇಟೆಯ ದೀಪಕ್ ಎಂಬುವರು ಸಂಘಟನೆಯನ್ನು ದುರುಪಯೋಗಪಡಿಸಿಕೊಳ್ಳುತ್ತಿರುವುದು ಗಮನಕ್ಕೆ ಬಂದಿದೆ. ಈ ಬಗ್ಗೆ ಡಿವೈಎಸ್ಪಿ ಅವರಿಗೆ ದೂರು ನೀಡಲಾಗಿದೆ. ಸಂಘಟನೆ ಹೆಸರಿನಲ್ಲಿ ದಬ್ಬಾಳಿಕೆ, ದೌರ್ಜನ್ಯಗಳನ್ನು ನಡೆಸುತ್ತಿರುವುದು ನಮ್ಮ ಗಮನಕ್ಕೆ ಬಂದಿದೆ ಎಂದು ಪ್ರವೀಣ್ ಕುಮಾರ್ ಹೇಳಿದರು.
ಹೆಸರನ್ನ ಬಳಸಬಾರ್ದು ಅಂತ. ಆದರೂ ಕೂಡ ಆ ಆದೇಶವನ್ನ ಗಾಳಿಗೆ ತೂರಿ ಈ ಇಬ್ಬರು 2000 ಈಗ ಕನ್ನಡದ ಕೆಲಸ ಮಾಡೋದಕ್ಕೆ ಯಾರಾದರೂ ಕನ್ನಡದ ಕೆಲಸ ಮಾಡ್ಬೋದು, ಇವರೇ ಮಾಡಬೇಕು, ನಾವೇ ಮಾಡಬೇಕು, ಈ ಕನ್ನಡದ ಶಾಲು ನಮಗೆ ಸೀಮಿತ ಅಂತಲ್ಲ, ಇಡೀ ನಾಡಿನಲ್ಲಿರುವಂಥ ಪ್ರತಿಯೊಂದು 7 ಕೋಟಿ ಕನ್ನಡಿಗರಿಗೂ ಕೂಡ ಈ ಶಾಲು ಸೀಮಿತವಾಗಿದೆ. ಅವ್ರೇನು ಮಾಡ್ತಾರೆ, ಅವತ್ತು ಕರ್ನಾಟಕ ರಕ್ಷಣಾ ವೇದಿಕೆ ನಮಗೆ ಸೇರಬೇಕು ಅಂತ ದಾವೆ ಹೊಡೆದಂಥ ಇದೇ ಪ್ರವೀಣ್ ಕುಮಾರ್ ಶೆಟ್ಟಿ, ಶಿವರಾಮೇಗೌಡ 2018ರಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ನಾರಾಯಣಗೌಡರ ಹೆಸರಲ್ಲೇ ಇರಬೇಕು ಅಂತ ನ್ಯಾಯಾಲಯ ಯಾವಾಗ ತೀರ್ಪನ್ನು ನೀಡುತ್ತೆ, ಅದಾದ ನಂತರ ಶಿವರಾಮೇಗೌಡರ ಕರ್ನಾಟಕ ರಕ್ಷಣಾ ವೇದಿಕೆ ಅಂತ ಶಿವರಾಮೇಗೌಡ ಮಾಡ್ತಾರೆ, ಕರ್ನಾಟಕ ರಕ್ಷಣಾ ವೇದಿಕೆ ಪ್ರವೀಣ್ ಕುಮಾರ್ ಶೆಟ್ಟಿ ಬಣ ಅಂತ ಪ್ರವೀಣ್ ಶೆಟ್ಟಿ ಅವ್ರು ಮಾಡ್ತಾರೆ. ಇವರಿಗೆ ಕನ್ನಡದ ಅಭಿಮಾನವಿದ್ದಿದ್ರೆ, ಕನ್ನಡದ ಕಳಕಳಿ ಇದ್ದಿದ್ರೆ, ಕನ್ನಡದ ಮೇಲೆ, ಕನ್ನಡ ನಾಡಿನ ಮೇಲೆ ಒಂದು ಅಭಿಮಾನವಿದ್ದಿದ್ರೆ ಇನ್ನೊಂದಷ್ಟು ಜೊತೆಲೇ ಸೇರಿ ಇವರು ಕನ್ನಡ ಕೆಲಸವನ್ನು ಮಾಡ್ಬೋದಿತ್ತು. ಇವರ ಉದ್ದೇಶ ಇದ್ದಿದ್ದು ಈ ಸಂಘಟನೆಯನ್ನ ಒಡಿಬೇಕು, ಈ ನಾಡಿನಲ್ಲಿ ನಾರಾಯಣಗೌಡರನ ಹೆಸರನ್ನ ಹಾಳು ಮಾಡಬೇಕು ಅನ್ನೋ ಉದ್ದೇಶದಿಂದ ಇವರು ಈ ರೀತಿಯಾದಂಥ ಒಂದು ಪಿತೂರಿಯನ್ನ ಮಾಡಿದಂಥ ಸಂದರ್ಭದಲ್ಲಿ ಇವರು 2019ರಲ್ಲಿ ಒಂದು ರಿಜಿಸ್ಟರ್ ಮಾಡಿಸ್ತಾರೆ ಶಿವರಾಮೇಗೌಡರ ಕರ್ನಾಟಕ ರಕ್ಷಣಾ ವೇದಿಕೆ ಅಂತ. ಅವ್ರೇನ್ ಮಾಡ್ತಾ ಇದ್ರೆ ಕರ್ನಾಟಕ ರಕ್ಷಣಾ ವೇದಿಕೆ ಅನ್ನೋ ಒಂದು ನಾಮವನ್ನು ಹಾಕ್ತಾರೆ, ಕೆಳಗಡೆ ಶಿವರಾಮೇಗೌಡರ ಬಣ ಅಂತ ಹಾಕ್ತಾರೆ, ಜೊತೆಗೆ ಕೆಳಗಡೆ ಪ್ರವೀಣ್ ಶೆಟ್ಟಿ ಬಣ ಅಂತ ಹಾಕ್ತಾರೆ. ಯಾವುದೇ ಕಾರಣಕ್ಕೂ ಅವರು ನೋಂದಣಿ ಮಾಡಿರುವಂಥ ನೋಂದಣಿ ಪತ್ರದಲ್ಲೂ ಕೂಡ ಶಿವರಾಮೇಗೌಡರ ಇಲ್ಲೇನು ನಮ್ಮ ಅಕ್ಷರ ಯಾವ ಒಂದು ಆಕಾರದಲ್ಲಿದೆ, ಏನು ಸೈಜಲ್ಲಿದೆ, ಏನು ಅಳತೆಯಲ್ಲಿದೆ, ಅದೇ ರೀತಿ ಶಿವರಾಮೇಗೌಡರ ಕರ್ನಾಟಕ ರಕ್ಷಣಾ ವೇದಿಕೆ ಅಂತಲೇ ಅವ್ರು ನಮೂದಿಸಬೇಕು. ಪ್ರವೀಣ್ ಕುಮಾರ್ ಶೆಟ್ಟಿನೂ ಅಷ್ಟೇ, ಕರ್ನಾಟಕ ರಕ್ಷಣಾ ವೇದಿಕೆ ಪ್ರವೀಣ್ ಶೆಟ್ಟಿ ಬಣ.
ಅಂತಾನೆ ಹಾಕ್ಬೇಕು ಹಾಕೋದಿದ್ರೆ. ಅದನ್ನ ಬಿಟ್ಟು ಅವ್ರು ಏನ್ ಮಾಡ್ತಾ ಇದಾರೆ, ಕರ್ನಾಟಕ ರಕ್ಷಣಾ ವೇದಿಕೆ ಅಂತ ನಮ್ಮ ವೇದಿಕೆ ಹೆಸರನ್ನ ಬಳಸ್ತಾ ಇದ್ದಾರೆ, ಲಾಂಛನವನ್ನ ಬಳಸ್ತಾ ಇದ್ದಾರೆ. ಕೆಳಗಡೆ ಶಿವರಾಮೇಗೌಡರ ಬಣ ಅಂತ ಶಿವರಾಮೇಗೌಡರು, ಅದ್ರ ಪಕ್ಕದಲ್ಲಿ ಇನ್ನೊಬ್ರು ಪ್ರವೀಣ್ ಕುಮಾರ್ ಶೆಟ್ಟಿ, ಪ್ರವೀಣ್ ಕುಮಾರ್ ಶೆಟ್ಟಿ ಅಂತ ನೋಡಂತ ಸಾರ್ವಜನಿಕರಿಗೆ ಮತ್ತೆ ಯಾರೇ ಅಧಿಕಾರಿಗಳಿಗಾಗ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ಅಂದ ತಕ್ಷಣ ಅವ್ರ ಮನದಲ್ಲಿ ಬರೋದು ನಾರಾಯಣಗೌಡರು ಅಂತಾನೆ ಎಲ್ಲ ಅಧಿಕಾರಿಗಳಲ್ಲೂ ಬರೋದು. ಆದ್ರೆ ಇವತ್ತೇನ್ ಮಾಡ್ತಾ ಇದಾರೆ ಅಂದ್ರೆ ಬಹಳಷ್ಟು ಕಡೆ ನಾವು 30 ಜಿಲ್ಲೆಯಲ್ಲೂ ಕೂಡ ಪೊಲೀಸ್ ಅಧೀಕ್ಷಕರಿಗೆ ದೂರನ್ನ ನೀಡ್ತಾ ಇದ್ದೀವಿ, ಮತ್ತೆ ಅಲ್ಲಿರುವಂತ ಜಿಲ್ಲಾಧಿಕಾರಿಗಳಿಗೆ ದೂರನ್ನ ನೀಡ್ತಾ ಇದ್ದೀವಿ, ಮತ್ತೆ ಅಲ್ಲಿರುವಂತ ಸರ್ಕಾರಕ್ಕೆ ಸಂಬಂಧಪಟ್ಟಂತ ಅಧಿಕಾರಿಗಳಿಗೆಲ್ಲ ದೂರನ್ನ ನೀಡ್ತಾ ಇದ್ದೀವಿ. ಈ ಹೆಸರನ್ನ ಹಲವು ಕಡೆ ಏನಾಗಿದೆ ಅಂತ ಹೇಳಿದ್ರೆ ಕರ್ನಾಟಕ ರಕ್ಷಣಾ ವೇದಿಕೆ ಹೆಸರನ್ನ ಬಳಸಿ ಹಲವಷ್ಟು ಜನ ಒಂದು ದೌರ್ಜನ್ಯ ದಬ್ಬಾಳಿಕೆಯನ್ನ ಮಾಡುವಂತ ಕೆಲಸವನ್ನ ಈಗಾಗಲೇ ಮಾಡಿರೋದು ನಮ್ಮ ನಾರಾಯಣಗೌಡರ ಗಮನಕ್ಕೆ ಬಂದು ಪ್ರತಿಯೊಂದು ಜಿಲ್ಲೆಯಲ್ಲೂ ಕೂಡ ಈ ಒಂದು ಪತ್ರಿಕಾಗೋಷ್ಠಿಯನ್ನ ಮಾಡುವ ಮುಖಾಂತರ ಪತ್ರಿಕಾ ಮಿತ್ರರ ಮುಖಾಂತರ ಸಾರ್ವಜನಿಕರಲ್ಲಿ ಒಂದು ಅರಿವನ್ನು ಮೂಡಿಸುವಂತ ಕೆಲಸವನ್ನ ನಾವು ಇವತ್ತಿನ ದಿನ ಮಾಡ್ತಾ ಇದ್ದೀವಿ. ಅದೇ ನಿಟ್ಟಿನಲ್ಲಿ ಕಳೆದ ಒಂದು ವಾರದ ಹಿಂದೆಯಿಂದ ಇಲ್ಲೂ ಕೂಡ ಯಾರೋ ಒಬ್ಬ ವ್ಯಕ್ತಿ ಕರ್ನಾಟಕ ರಕ್ಷಣಾ ವೇದಿಕೆ ಹೆಸರನ್ನ ಬಳಸ್ತಾರೋ ವಿಚಾರ ನಮಗೆ ತಿಳಿದು ಬಂದು ಈಗಾಗಲೇ ಪೊಲೀಸ್ ಅಧೀಕ್ಷಕರಿಗೆ, ಉಪಾಧೀಕ್ಷರಿಗೆ, ಅಧೀಕ್ಷಕರಿಗೆ ದೂರನ್ನ ನೀಡಕ್ಕೆ ಹೋದಂಥ ಸಂದರ್ಭದಲ್ಲಿ ಅವ್ರು ಇಲ್ಲದ ಕಾರಣ ಉಪಾಧೀಕ್ಷಕರಿಗೆ ದೂರನ್ನ ನೀಡಿದ್ದೀವಿ. ಆ ವ್ಯಕ್ತಿ ಮೇಲೆ ಕಾನೂನು ಕ್ರಮ ಜರುಗಿಸಬೇಕು ಅಂತ. ಸೋಮವಾರಪೇಟೆಯ ದೀಪಕ್ ಅಂತೇಳಿ ಆ ವ್ಯಕ್ತಿ ಕರ್ನಾಟಕ ರಕ್ಷಣಾ ವೇದಿಕೆಯ ಹೆಸರನ್ನ ಬಳಸ್ಕೊಂಡು ಪ್ರವೀಣ್ ಕುಮಾರ್ ಶೆಟ್ಟಿ ಅವರ ಒಂದು ಫೋಟೋವನ್ನ ಕರ್ನಾಟಕ ರಕ್ಷಣಾ ವೇದಿಕೆ ಹೆಸರನ್ನ ಬಳಸ್ಕೊಂಡು ಒಂದಷ್ಟು ಬ್ಯಾನರ್ಗಳು ಹಾಕೋದು ಮತ್ತೆ ಸಮಾಜಮುಖಿ ಕೆಲಸ ಮಾಡ್ತೀನಿ ಅಂತೇಳಿ ಒಂದಷ್ಟು ಬ್ಯಾನರ್ಗಳನ್ನ ಹಾಕೋದು ವಿಚಾರ ಕಂಡು ಬಂದು ಇವತ್ತು ಉಪಾಧೀಕ್ಷಕರಿಗೆ ಒಂದು ದೂರನ್ನ ನೀಡಿ ತಮ್ಮ ಬಳಿ ಸಾರ್ವಜನಿಕರಿಗೆ ಈ ವಿಚಾರ ಒಂದಷ್ಟು.
ಗೋಷ್ಠಿಯಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆಯ ಕುಶಾಲನಗರ ತಾಲೂಕು ಅಧ್ಯಕ್ಷ ಅಣ್ಣಯ್ಯ, ಜಿಲ್ಲಾ ಮಹಿಳಾ ಅಧ್ಯಕ್ಷೆ ಜ್ಯೋತಿ, Madikeri ತಾಲೂಕು ಅಧ್ಯಕ್ಷ ಆನಂದ್, ಪ್ರಮುಖರಾದ ಮಂಜೇಶ್ ಮತ್ತಿತರರು ಹಾಜರಿದ್ದರು.